ಒಳ ಮೀಸಲಾತಿ ಜಾಥಕ್ಕೆ ದಲಿತ ಸಂಘರ್ಷ ಸಮಿತಿ ಬೆಂಬಲ. ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣಕ್ಕೆ ಒತ್ತಾಯಿಸಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಬೆಂಗಳೂರಿನ ರಾಜಭವನಕ್ಕೆ ನಡೆಸುತ್ತಿರುವ ಕಾಲ್ನಡಿಗೆ ಜಾಥದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಪಾಲ್ಗೊಂಡು ಕಾಲ್ನಡಿಗೆಯ ಮೂಲಕ ಜಾಥವನ್ನು ಸಂಪೂರ್ಣಗೊಳಿಸಿ ಬೆಂಬಲ ವ್ಯಕ್ತಪಡಿಸಿದರು. ಭಾಸ್ಕರ್ ಪ್ರಸಾದ್ ರವರು ಹಾಗೂ ಸಂಘಟಿಗರ ನೇತೃತ್ವದಲ್ಲಿ ಈ ಜಾಥಾ ನಡೆಯಿತು. ಇದೇ ಸಂದರ್ಭದಲ್ಲಿ ಜಾಥದಲ್ಲಿ ನಡೆದು ಅಸ್ವಸ್ಥಗೊಂಡು ಶಿರಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಹೋರಾಟಗಾರರನ್ನು ಭೇಟಿ ಮಾಡಿ ಸಂತೈಸಿ ಧೈರ್ಯ ತುಂಬುವ ಮೂಲಕ ಸ್ಥಳದಲ್ಲಿಯೇ ಡಿವೈಎಸ್ಪಿ ಇನ್ಸ್ಪೆಕ್ಟರ್ಗೆ ತರಾಟೆ ತೆಗೆದುಕೊಂಡು ಸೂಕ್ತ ಚಿಕಿತ್ಸೆ ನೀಡಲು ಆಗ್ರಹಿಸಿದರು. ಹಾಗೂ ಒಂದೇ ಹಾಸಿಗೆಯಲ್ಲಿ ಇಬ್ಬರು ಮೂರು ಜನರಿಗೆ ಮಲಗಿಸಿ ಚಿಕಿತ್ಸೆ ನೀಡುತ್ತಿರುವ ವೈದ್ಯರ ನಿರ್ಲಕ್ಷ್ಯಕ್ಕೆ ಉದಾಸೀನತೆಯನ್ನು ಖಂಡಿಸಿ ತರಾಟೆ ತೆಗೆದುಕೊಂಡರು. ಹಾಗೂ ಜಾಥಾ ಸಂದರ್ಭದಲ್ಲಿ ಹಿರಿಯೂರು ಸರಹದ್ದಿನಲ್ಲಿ ಜಾಥಾದ ಪ್ರತಿಭಟನಾಕಾರರನ್ನು ತಡೆದು ಅಣಕು ಶವವನ್ನು ಬಲವಂತವಾಗಿ ಕಸಿದುಕೊಂಡಿರುವ ಕ್ರಮವನ್ನು ಎನ್ ಮೂರ್ತಿರವರು ತೀವ್ರವಾಗಿ ಖಂಡಿಸಿದರು. ಸರ್ಕಾರ ಉದ್ದೇಶಪೂರ್ವಕವಾಗಿ ಸಂವಿಧಾನಬದ್ಧ ಚಳುವಳಿಯನ್ನು ದಮನ ಮಾಡಲು ಹೊರಟಿದೆ ಎಂದು ಆರೋಪಿಸಿದರು. ಒಳ ಮೀಸಲಾತಿಯನ್ನು ಸರ್ಕಾರ ಶೀಘ್ರವಾಗಿ ವರ್ಗೀಕರಿಸಬೇಕೆಂದು ಒತ್ತಾಯಿಸಿದರು. ಮಾರ್ಚ್ 19ರಂದು ಫ್ರೀಡಂ ಪಾರ್ಕಿನಲ್ಲಿ ಭಾರೀ ಪ್ರತಿಭಟನೆ. ಈ ಹೋರಾಟದಲ್ಲಿ ದಲಿತ ಸಂಘರ್ಷ ಸಮಿತಿ, Republican Party of India, AIBSP, Madiga Dandora, MRHS ಸಂಘಟನೆ ಸೇರಿದಂತೆ 50ಕ್ಕೂ ಹೆಚ್ಚು ವಿವಿಧ ಪ್ರಮುಖ ಸಂಘಟನೆಗಳು ಭಾಗವಹಿಸಲಿವೆ ಎಂದು ತಿಳಿಸಿದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ, RP ರಾಷ್ಟ್ರೀಯ ಅಧ್ಯಕ್ಷ ಎನ್ ಮೂರ್ತಿ ಅಂತ ಮಾತಾಡೋದು. ಆಸ್ಪತ್ರೆಗೆ ಬಂದಿದ್ದೀವಿ. ಇಲ್ಲಿ ಜಾಥಾ ಬಂದಿದ್ದಾರಲ್ಲ, ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಹೇಳಿ ವಿ ಕೃಷ್ಣಪ್ಪ ಅವರು ಬೀದಿ ಸಮಾಧಿಯಿಂದ ಬೆಂಗಳೂರಿಗೆ ಜಾಥಾ ಬಂದಿದ್ದಾರೆ. ನಿಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ತಮಗೂ ಇನ್ಫಾರ್ಮೇಷನ್ ಇದೆಯೋ ಅನ್ನೋ ಗೊತ್ತಿಲ್ಲ. ನೋಡಿ, ಇಲ್ಲಿ ಸರಿಯಾಗಿ ಇವ್ರಿಗೆಲ್ಲ ಟ್ರೀಟ್ಮೆಂಟು ಮಾಡಿಲ್ಲ, ಸರಿಯಾಗಿ ವಾರ್ಡು ಕೊಟ್ಟಿಲ್ಲ. ಸೆಸ್ಸೆ ನಡೀತಾ ಇದೆ, ಇಶ್ಯೂ ಆಗ್ತಾ ಇದೆ. ನಾನು ನಿಮ್ಮ ಹೋಮ್ ಮಿನಿಸ್ಟ್ರಿಗೂ ಮಾತಾಡಿದೆ, ಈಗ ಸಮಾಜ ಕಲ್ಯಾಣ ಸಚಿವರಿಗೂ ಮಾತಾಡಿದೆ. ನೋಡಿ, ಇವ್ರಿಗೆಲ್ಲ ಸುಮ್ಮನೆ ಇಶ್ಯೂ ಆಗ್ತದೆ, ಸೆಸ್ಸೆ ನಡೀತಾ ಇದೆ, ಇವ್ರಿಗೆ ಒಳ್ಳೆ ವಾರ್ಡ್ ಕೊಡಬೇಕು. ಎಲ್ಲ ಅಸ್ವಸ್ಥರಾಗ್ಬಿಟ್ಟಿದ್ದಾರೆ, ಕಾಲುಗಳೆಲ್ಲ ಓದಿದ್ದಾವೆ, ಕೆಲವು ಹಾರ್ಟ್ ಪ್ರಾಬ್ಲಮ್ ಇದೆ.
ಒಂದೇ ರೂಮಲ್ಲಿ ಹಾಕ್ಬಿಟ್ಟು.
ಒಂದೇ ರೂಮಲ್ಲಿ ಹಾಕ್ಬಿಟ್ಟಿದ್ದಾರೆ. ಒಂಥರ ಕುರಿ ಥರ ಕೂಡ ಹಾಕಿವ್ರು ನೋಡ್ರಿ ಎಲ್ಲ. ನೋಡಿ ಸರ್, ಸ್ವಲ್ಪ ಇನ್ಸೈಟ್ ತಗೊಳ್ಳಿ. ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಕ್ಚುಲ್ ಆಗಿದ್ದು. ಹಾಂ, ಮಾಡಿ ಮಾಡಿ ಪ್ಲೀಸ್, ದಯವಿಟ್ಟು ಬೇಗ ಅರೇಂಜ್ ಮಾಡೋಕೆ ಹೇಳಿ. ಏನು ಹೆಚ್ಚು ಕಮ್ಮಿ ಆಗೋದ್ರೆ ತೊಂದರೆ ಆಗುತ್ತೆ, ಇದ್ದಿದ್ದು ಇಶ್ಯೂ ಆಗುತ್ತೆ, ದೊಡ್ಡ ಇಶ್ಯೂ ಆಗುತ್ತೆ. ಈಗ ಪ್ರೆಸ್ ಕಾನ್ಫರೆನ್ಸ್ ಮುಗಿಸಿ ನಾನು ಬೆಂಗಳೂರಿಂದ ಬರ್ತಾ ಇರೋದು ಇದು.
ನೋಡಿ ನೋಡಿ, ತುಮಕೂರಲ್ಲಿ ಒಂದು ಜನರ ಒಳ್ಳೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ದಯಮಾಡಿ. ಆತಂಕ ಪಡೋದು ಬೇಡ, ನಿಮ್ಮ ಜೊತೆಗಿದ್ದೀವಿ, ನಿಮ್ಮ ಬೆಂಬಲ ಇದೆ. ಏನು ಬಂದರು ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ. ನಾವು ಪ್ರಾಣ ಕೊಡ್ತೀವಿ, ನಿಮ್ಮ ಜೊತೆಗಿದ್ದೀವಿ. ನಾವು ಇದಕ್ಕೋಸ್ಕರನೇ ಹೋರಾಟ ಮಾಡ್ತಾರೆ. ನೀವು ಮಾಡ್ತಾ ಇರೋದು ಕಾಸ್ಗೋಸ್ಕರ. ಒಂದು ಕಾಸ್ಗೋಸ್ಕರ ನೀವು ಇಷ್ಟೆಲ್ಲ ಮಾಡ್ತೀರಿ ಅಂತಂದ್ರೆ ನಿಮ್ಮ ಜೊತೆಗಿದ್ದೀವಿ, ನಾವೆಲ್ಲನೂ ಜೊತೆಗಿದ್ದೀವಿ. ಏನು ಬಂದ್ರು ಫೋನ್ ಮಾಡಿ. ಎಲ್ಲ ಸಾವಿರಾರು ಜನ ಮಾಡ್ತಾರೆ, ಜೊತೆಗಿದ್ದಾರೆ ನಾವು.
ಜಾರಿಯಾಗಲಿ, ಜಾರಿಯಾಗಲಿ.
ಮೀಸಲಾತಿ ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ.
ಒಳ ಮೀಸಲಾತಿ ಜಾರಿಯಾಗಲಿ.
ಒಳ ಮೀಸಲಾತಿ ವಿರೋಧಿಗಳಿಗೆ ಒಳ ಮೀಸಲಾತಿ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಅಕ್ಕೆ ಬೋಟ್.
ಮೀಸಲಾತಿ ಜಾರಿ ಮಾಡದ ವಿರೋಧಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಂವಿಧಾನ ಪರಿಚ್ಛೇದಗಳನ್ನು ಅನುಸರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮೀಸಲಾತಿ ನಮ್ಮ ಹಕ್ಕು.
ನಮ್ಮ ಹಕ್ಕು.
ಮೀಸಲಾತಿ ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಮೀಸಲಾತಿ ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಹೋರಾಟ. ಏನೇ ಬರಲಿ, ಏನೇ ಬರಲಿ, ಅಂಬೇಡ್ಕರ್ ಜಿಂದಾಬಾದ್.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಜಿಂದಾಬಾದ್, ಜಿಂದಾಬಾದ್.
ಜಗಜೀವನ್ ರಾಮ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಪ್ರೊಫೆಸರ್ BK ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಜೈ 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 ಭೀಮ್.
ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್.
ಒಳ ಮೀಸಲಾತಿ ವರ್ಗೀಕರಣ ಆಗಲೇಬೇಕು ಅಂತ ಹೇಳಿ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಚೈತ್ಯ ಭೂಮಿಯಿಂದ ಬೆಂಗಳೂರಿಗೆ ಏನು ಜಾಥವನ್ನು ಕಾಲ್ನಡಿಗೆಯಲ್ಲಿ ಉರಿ ಬಿಸಿಲಲ್ಲಿ ನಡೆದು ಬರ್ತಾ ಇದ್ದೀರಿ, ನಿಮ್ಮ ಜೊತೆಯಲ್ಲಿ ಮಾನಸಿಕವಾಗಿ, ದೈಹಿಕವಾಗಿ ನಾವಿದ್ದೇವೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, Republican Party of India B ಸಂಪೂರ್ಣ ಬೆಂಬಲವನ್ನು ಈ ಒಂದು ಜಾಥಕ್ಕೆ ನಾವು ಕೊಟ್ಟಿದ್ದೇವೆ. ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ. ಯಾವುದೇ ಸಂದರ್ಭದಲ್ಲಿ ಎಂತಹ ಅವಘಡ ಸಂಭವಿಸಿರೂ ಕೂಡ ನಾವು ಭುಜಕ್ಕೆ ಭುಜವನ್ನು ಕೊಟ್ಟು ನಿಮ್ಮ ಜೊತೆಯಲ್ಲಿದ್ದೇವೆ. ಇಲ್ಲೇನು ಜಾಥಾ ಮಾಡುವಂಥ ಪ್ರತಿಯೊಬ್ಬ ನಮ್ಮ ಅಣ್ಣ ತಮ್ಮಂದಿರು ಏನಿದ್ದೀರಿ, ನೀವೆಲ್ಲನೂ ಕೂಡ ನಮ್ಮ ಸಹೋದರರು. ಈ ಸಮಾಜಕ್ಕೋಸ್ಕರ, ಸಮುದಾಯದ ಏಳಿಗೆಗೆ ಮತ್ತು ಹಿತದೃಷ್ಟಿಯಿಂದ ನೀವು ಹೋರಾಟವನ್ನು ಮಾಡ್ತಾ ಇದ್ದೀರಿ. ಈ ಹೋರಾಟದಲ್ಲಿ ನಾವು ಯಶಸ್ಸು ಕಂಡೇ ಕಾಣ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅಲ್ಲ ಸರ್, ಬ್ಯಾಕ್ಲಾಗ್ ಹುದ್ದೆನ ಮುಖ್ಯಮಂತ್ರಿಯವರು ನೇಮಕಾತಿ ಮಾಡಬೇಡ್ರಿ ಅಂತ ಹೇಳ್ಬಿಟ್ಟು ಸಚಿವರುಗಳಿಗೆ ಸಲಹೆ ಕೊಡ್ತಾರೆ. ಆದರೆ ಸಮಾಜ ಕಲ್ಯಾಣಕ್ಕೆ ಸಚಿವರು ಬಂದ್ಬಿಟ್ಟು ಬ್ಯಾಕ್ಲಾಗ್ ಹುದ್ದೆಗಳನ್ನ ನೇಮಕ ಮಾಡಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಒತ್ತಡ ತರ್ತಾ ಇದ್ದಾರೆ. ಇದು ಯಾವ ಥರ ಸರ್ ಇದು?
ನಾವು ಈಗ ತಾನೇ 11 ಗಂಟೆಗೆ ಪ್ರೆಸ್ ಕಾನ್ಫರೆನ್ಸನ್ನು ಮಾಡಿ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ.
ಕ್ಯಾಬಿನೆಟ್ ನಡೀತಾ ಇತ್ತು 11 ಗಂಟೆಗೆ. ನೀವೇನಾದರೂ ಕೂಡ ಬ್ಯಾಗ್ ಏನು 37,000 ಹುದ್ದೆಗಳನ್ನು ನೇಮಕ ಮಾಡೋದೇನಿದೆ, ಕ್ಯಾಬಿನೆಟಲ್ಲಿ ಏನು ತೀರ್ಮಾನ ತಗೊಂಡು ಒಳ ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಕೂಡ ಯಾವುದೇ ಉದ್ಯೋಗ ನೇಮಕ ಮಾಡಲ್ಲ ಅಂತ ಏನು ನೀವು ತೀರ್ಮಾನ ಮಾಡಿದ್ದೀರಾ, ನಿಮ್ಮ ತೀರ್ಮಾನ ಅಚಲವಾಗಿರಬೇಕು. ಬ್ಯಾಕ್ಲಾಗ್ ಹುದ್ದೆನ ಭರ್ತಿ ಮಾಡ್ತೀವಿ ಅಂತ ಏನು ನೀವು ಹೋಗ್ತಾ ಇದ್ದೀರಿ, ನೀವೇನಾದರೂ ಕ್ಯಾಬಿನೆಟ್ ತೀರ್ಮಾನ ತಗೊಂಡ್ರೆ ನಿಮ್ಮ ವಿರುದ್ಧ ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ, ಈ ಹೋರಾಟವನ್ನು ತೀವ್ರಗೊಳಿಸ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೇವೆ.
ಅಲ್ಲ ಸರ್, ಇವತ್ತು ಸತೀಶ್ ಜಾರಕಿಹೊಳಿ ಅವರು ಒಳ ಮೀಸಲಾತಿನ ಜಾರಿ ಮಾಡಿ ಅಥವಾ ಒಳ ಮೀಸಲಾತಿ ವಿಚಾರವಾಗಿ ಧ್ವನಿ ಎತ್ತುತ್ತಾರೆ ಅಧಿವೇಶನದಲ್ಲಿ. ಯಾಕೆ ಲೆಫ್ಟ್ ಸಮಾಜದ ಸಚಿವರುಗಳು ಯಾಕೆ ಇವತ್ತಿನವರೆಗೂ ತಿಮ್ಮಾಪುರ ಅವ್ರು ಇರ್ಬೋದು, ಮತ್ತೆ ಯಾರೋ ಕೆ ಎಚ್ ಮುನಿಯಪ್ಪ ಅವ್ರು ಇರ್ಬೋದು, ಯಾಕೆ ವಾಯ್ಸ್ ರೇಸ್ ಮಾಡ್ತಾರೆ?
ನಾನು ಪರ್ಟಿಕ್ಯುಲರ್ ಇವರಿಬ್ಬರೇ ಅಲ್ಲ, ದಲಿತ SC ST MPಗಳು, MLAಗಳು, ಮಂತ್ರಿಗಳು ಏನಿದ್ದಾರೆ, ಪತ್ರಿಕಾಗೋಷ್ಠಿಲಿ ನಾನು ಹೇಳಿದೆ, ನಿಮ್ಮ ಬಾಯಿಗೇನು ಲಕ್ ಹೊಡೆದದ ಅಂತ. ನಿಮ್ಮ ಬಾಯಿಗೆ ಲಕ್ ಹೊಡೆದಿದ್ರೆ ಹಾಗೇನೆ ನೀವು ಉಸಿರು ಕಟ್ಕೊಂಡು ಹಾಗೆ ಇರಿ ಗುಲಾಮ್ರಾಗಿ. ಈ ಗುಲಾಮ್ಗಿರಿಯಿಂದ ಹೊರಗಡೆ ಬಂದು ಬಾಯಿ ತೆಗಿಬೇಕಂತ SC ST ಏನು ಈ ಸಂವಿಧಾನದ ಬದ್ಧವಾಗಿ ಈ ಮೀಸಲಾತಿ ಅನುಭವಿಸ್ತಾ ಇದ್ದೀರಲ್ಲ, ಮಂತ್ರಿಗಳಾಗಿದ್ದೀರಲ್ಲ, ಶಾಸಕರಾಗಿದ್ದಾರಲ್ಲ, ನಿಮಗೆ ನಾಚಿಕೆ ಆಗಬೇಕು. ನಿಮ್ಮ ಲಜ್ಜೆಗೇಡಿತನವನ್ನು ಬಿಟ್ಟು ಕೂಡಲೇ ಮಾತಾಡಿ ಒಳ ಮೀಸಲಾತಿನ ವರ್ಗೀಕರಣ ಮಾಡಬೇಕು ಅಂತ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟನ ನಾವು ತೀವ್ರಗೊಳಿಸ್ತೇವೆ. ಆಸ್ಪತ್ರೆಗೆ ಹೋಗಿ ನೋಡಿ, ಈಗ ಸಿರಾದಲ್ಲಿರ್ತಕ್ಕಂಥ ಜನರಲ್ ಆಸ್ಪತ್ರೆಗೆ ಹೋಗಿ ಅವ್ರು ನೋಡಿ ಕರುಳು ಕಿತ್ತು ಬಂತು, ಅವ್ರಿಗೆ ಕಾಲುಗಳೆಲ್ಲ ಊದ್ಕೊಂಡಿದ್ದಾವೆ, ಕೆಲವರಿಗೆ ಹೃದಯ ಸಮಸ್ಯೆ ಇದೆ. ಅಂಥದ್ದನ್ನು ಒಂದೊಂದು ರೂಮಲ್ಲಿ ನಾಲ್ಕೈದು ಜನ ಕುರಿಗಳ ಥರ ಕೂಡಾಕಿದ್ದಾರೆ. ನಾನು ಮಂಜೇಗೌಡ ಅನ್ನೋ ಇನ್ಸ್ಪೆಕ್ಟ್ರಿಗೆ ನಾನು ಫೋನ್ ಮಾಡಿ ಹೇಳಿದೆ, ಕೂಡಲೇ ಇವ್ರಿಗೆ ಏನಾದರೂ ಸರಿಯಾದ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದರೆ ನಾವು ನಿಮಗೆ ಸರಿಯಾದ ಟ್ರೀಟ್ಮೆಂಟ್ ಕೊಡಬೇಕಾಗ್ತದಪ್ಪ ಅಂತ ಹೇಳಿದ್ವಿ. ಅವ್ರು ಕೂಡಲೇ ಈಗ ತುಮಕೂರು ಜನರಲ್ ಆಸ್ಪತ್ರೆಗೆ ನಾವು ಶಿಫ್ಟ್ ಮಾಡಿ ಒಳ್ಳೆ ಚಿಕಿತ್ಸೆನ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಈ ಸಂದರ್ಭದಲ್ಲಿ ಯಾರಿಗಾದರೂ ಕೂಡ ಸಣ್ಣ ಅಪಾಯ ಆದರೆ ನಾವು ರಾಜ್ಯಾದ್ಯಂತ ಇದೊಂದು ಬೆಂಕಿ ಬೀಳ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀವಿ. ಅದಕ್ಕೆ ಹೆಚ್ಚಿನ ಜವಾಬ್ದಾರಿಯನ್ನು ನಮ್ಮ ಪೊಲೀಸ್ ಇಲಾಖೆ ತಾಂಬೇಕಾಗ್ತದೆ, ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕಾಗ್ತದೆ. ಇದು ನಮ್ಮ ಹಕ್ಕು. ನಾವು ಕಾಲ್ನಾಗೆ ನಡೆದು ನಮ್ಮ ಕಾಲುಗಳು ಮೈಗಳು ನೈಸ್ಕೊಂಡು ಜಾಥಾ ಮಾಡ್ತಾ ಇದ್ದೀವಿ, ನಮ್ಮ ಕಂಠ ಶೋಷಣೆ ಮಾಡ್ಕೊತಾ ಇದ್ದೀವಿ. ನಮ್ಮ ಶ್ರಮವನ್ನು ಏನು ಸಹಸ್ರಾರು ವರ್ಷಗಳನ್ನು ಶ್ರಮ ಪಟ್ಟಿದ್ದೇವೆ, ಇವತ್ತು ಕೂಡ ಶ್ರಮ ಪಟ್ಟು ಕೇಳ್ತಾ ಇದ್ದೀವಿ. ಬಸ್ಸಿಗೆ ಕಲ್ಲು ಹೊಡೆದಿಲ್ಲ, ಯಾರ ಆಸ್ತಿ ಏನು ಧ್ವಂಸ ಮಾಡಿಲ್ಲ. ಕಾನೂನು ವ್ಯಾಪ್ತಿನಲ್ಲಿ ನಾವು ಹೋರಾಟನ 30 ವರ್ಷದಿಂದ ಮಾಡ್ತಾ ಇರೋದು. ಈಗೂ ಕೂಡ ನಡೆದು ಜಾಥಾನ ಈಗಾಗಲೇ ಕೂಡಲ ಸಂಗಮದಿಂದ ಜಾಥಾ ಇತ್ತು, ಬಿ ಕೃಷ್ಣಪ್ಪರ ಸಮಾಧಿಯಿಂದ ಎರಡನೇ ಸಾರಿ ಜಾಥಾ ಇದು. ಅನೇಕ ಚಳವಳಿಗಳು ಅದು ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು ಚಳವಳಿ ಮಾಡ್ತಾ ಇದ್ದಾವೆ. 19ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಕೂಡ ಬೃಹತ್ ಚಳವಳಿಯನ್ನು ಮಾಡ್ತಾ ಇದ್ದೇವೆ ಸುಮಾರು ಸಂಘಟನೆ ಸೇರಿ. ಈಗ ಇಲ್ಲಿ ಭಾಸ್ಕರ್ ಪ್ರಸಾದ್ ಮತ್ತು ಇತರರು ಮಾಡುವಂತಹ ಈ ಜಾಥಾ ಏನಿದೆ, ನೀವಿಷ್ಟೇ ಅಲ್ಲ, ನಾವೆಲ್ಲನೂ ಕೂಡ ಸಮಸ್ತ ಸಮುದಾಯ ನಿಮ್ಮ ಜೊತೆಗಿದ್ದೇವೆ, ನಿಮಗೆಲ್ಲ ಬೆಂಬಲಕ್ಕಿದ್ದೇವೆ. ನಾವು ಏಕನೂ ಭಾಗವಹಿಸ್ತೀವಿ, ಫ್ರೀಡಮ್ ಪಾರ್ಕಲ್ಲೂ ಭಾಗವಹಿಸ್ತೀವಿ.
ಅಲ್ಲ ಸರ್, ನಿನ್ನೆ ಪೊಲೀಸ್ ಇಲಾಖೆನವರು ಮತ್ತು ಈ ಪಾದಯಾತ್ರೆ ಕ್ರಾಂತಿ ಸ್ವಲ್ಪ ಮಾತಿನ ಚಕಮಕಿ ನಡೆದಿದೆ. ಈ ರಾಜ್ಯದ ಕಾನೂನು ಯಾವುದೋ ಗೃಹ ಸಚಿವರು ಬಂದ್ಬಿಟ್ಟು ದಲಿತ ಸಮುದಾಯದ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಪೊಲೀಸ್ ಇಲಾಖೆಯವರು ಈ ರಾಜ್ಯದ ಗೃಹ ಮಂತ್ರಿಯವರು ವೈಫಲ್ಯನ ಅನ್ನೋದನ್ನ ನೀವು.
ನಾನು ಗೃಹ ಸಚಿವರು ಇವಾಗ ಕೂಡ ಇವತ್ತು ಫೋನಲ್ಲಿ ಮಾತಾಡಿದೆ ಇದೇ ವಿಚಾರನ. ನಿಮ್ಮ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಾಗಿ ಹೇಳ್ಬೇಕು. ಮತ್ತೆ ಅವ್ರಿಗೆ ಹೋಗೋದು ಹಿಡಿಯೋದು, ಮತ್ತೆ ಅವರು ಶವಯಾತ್ರೆ ಮಾಡ್ತಾರೋ ಅಥವಾ ಶವನ ಸುಡ್ತಾರೋ ಅದು ಅವ್ರ ಹಕ್ಕು. ನೀವು ಈ ರೀತಿ ನಿಮ್ಮ ಪೊಲೀಸ್ ಇಲಾಖೆಗೆ ಡೈರೆಕ್ಷನ್ ವಿಶೇಷವಾಗಿ ಹೇಳ್ಬೇಕು. ಯಾರಾದರೂ ಕೂಡ ಅವರು ತೊಂದರೆ ಕೊಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳಿದ್ದೀವಿ. ನಾವು ನಿಮ್ಮ ಮನೆ ಮುಂದೆ, ನಿಮ್ಮ ಕಚೇರಿ ಮುಂದೆನೂ ಕೂಡ ಧರಣಿ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ.